ಚೈನಾದವರು ಇದನ್ನ ಮನೇಲಿ ಇಟ್ಕೋತಾರೆ, ದುಷ್ಟಶಕ್ತಿಗಳು ಮನೆ ಬರಬಾರ್ದು ಅಂತ.
ಹಾಂ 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 ಕೊಡಿ. ಏನು ಈ ಪ್ರಾಣಿ ಹೆಸರು?
ಫಿಂಗ್ ಶುಯಿ ಅಂತ ಚೈನಾದಲ್ಲಿ ಅದು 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 ನಮಗೆ ಮೊಷ್ಟೇ ಇಲ್ವಾ, ಆ ಥರ ಅದು ನೋಡಿ.
ಹಾಂ
ಇದು ಅಷ್ಟೇ, ಅರಿಶಿನ ಕುಂಕುಮ ಆಮೇಲೆ ಅಕ್ಷತೆ ಮೂರು ಇಡ್ಬೋದು ಇದರಲ್ಲಿ.
ಹಾಂ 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 ಅಕ್ಷತೆನೇ ಇಟ್ಕೋಬೋದು. ಹ್ಞೂ, ಅದು ಸ್ಟೀಲ್ದಲ್ವಾ? ಅಣ್ಣ ನಮಸ್ತೆ.
ನಮಸ್ತೆ.
ಇದೇನು ಅಂತ ಗೊತ್ತಾಗ್ಲಿಲ್ಲ, ಕೊಡಿ.
ಇದು ನಾವು ಲಗ್ನ ಪತ್ರಿಕೆ ಕೊಡಕ್ ಹೋಗ್ತೀವಲ್ಲ, ಅವಾಗ ಅರಿಶಿನ ಕುಂಕುಮ ಎಲ್ಲ ಕೊಡೋದು ಇದು.
ಹಾಂ, ಇದು ಅರ್ಶಿನ ಕುಂಕುಮ ಕೊಡ್ಲಿಕ್ಕಾ?
ಅರಿಶಿನ ಕುಂಕುಮ ಅಥವಾ ಅಕ್ಷತೆ ಕೊಟ್ಬಿಟ್ಟು ಬರೋದು ಅವ್ರಿಗೆ.
ಹಾಂ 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 ಹಾಂ
ಇದು ತುಂಬಾ ಹಳೇದು, ಇದು ಒಂದು 25-30 ವರ್ಷ ಹಳೇದು.
25-30 ವರ್ಷ ಆಗಿದೆಯಾ ಇದಕ್ಕೆ? ಹಾಂ, ಚೆನ್ನಾಗಿದೆ. ಅದು ಅದು ಅದೇ ಥರದ್ದೇನಾ?
ಇದು ಅಷ್ಟೇ, ಹೌದು, ಇದು ಅಷ್ಟೇ.
ಹ್ಞೂ, ಅದು ಅದೇ ಥರದ್ದೇ.
ಹ್ಮ್
ಹಾಂ, ಇದಕ್ಕೆಲ್ಲ ತುಂಬ ವರ್ಷಗಳಾಗಿದೆ ಅಲ್ವಾ ಅಣ್ಣ?
ಹ್ಮ್ ಇದು ಇಡ್ಲಿ ಪಾತ್ರೆ, ಇದು ಇಡ್ಲಿ ಮಾಡೋದು.
ಇದೇನು ಅಂತ ಗೊತ್ತಾಗ್ಲಿಲ್ಲ.
ಅವಾಗ ಒಬ್ಬೊಬ್ರು ಒಂದೊಂದ್ ಸತಿ ಮಾಡ್ಕೊಡೋರು.
ಹಾಂ
ಸ್ನಾನ ಮಾಡ್ಕೊಂಡು ಪೂಜೆ ಮನೆಗೆ ಹೋಗಿ ದೇವ್ರ ಕೈ ಮುಗಿದ್ಬಿಟ್ಟು ಬಂದ ತಕ್ಷಣ ಒಬ್ಬೊಬ್ರು ಒಂದೊಂದು ಒಬ್ಬೆ ಮಾಡ್ಕೊಡೋರು.
ಹಾಂ
ಒಂದೊಂದು ಒಬ್ಬೆ ಅಂದ್ರೆ 5 ತಿನ್ನೋರು 5 ತಿಂತಾರೆ, 4 ಕೆಲವ್ರು 3 ತಿಂತಾರೆ, ಕೆಲವ್ರು 2 ತಿಂತಾರೆ.
ಹಾಂ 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 ಹ್ಞೂ ಹಾಂ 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 ಯಾವ ಇದು ಅಣ್ಣ, ಯಾವುದು ಇದ್ರಲ್ಲಿ ಮಾಡಿರೋದಣ್ಣ ಇದು?
ಆ ಥರ ಬಿಸಿ ಬಿಸಿ. ಇದು ಕಂಚು, ಪ್ಯೂರ್ ಕಂಚು.
ಕೊಡಿ ಕೊಡಿ.
ಇದು ಕಂಚು, ಪ್ಯೂರ್ ಪ್ಯೂರ್ ಕಂಚಿಂದ ಇದು ನೋಡಿ.
ಕಂಚಿಂದ ಮಾಡಿರೋದ?
ಕಂಚು ಸ್ವಲ್ಪ ಇವತ್ತು ಯೂಸ್ ಮಾಡ್ಬೋದು ನೋಡಿ.
ಇದಾ? ಎಷ್ಟು ವರ್ಷ ಹಳೇದಣ್ಣ ಅದು ದೀಪ?
ಇದು ಸುಮಾರು ಒಂದು 60-70 ವರ್ಷ ಹಳೇದು.
ಹ್ಞೂ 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 ಇವತ್ತು ಎಣ್ಣೆ ಹಾಕಿ ಬಳಸ್ಬೋದು, ಸೀಮೆ ಎಣ್ಣೆ ದೀಪ.
ಇವತ್ತು ಎಣ್ಣೆ ಬಳಸ್ಬೋದು. ಹ್ಮ್ ಯಾವ್ದು ಯಾವ ಯಾವಾಗ ಬೇಕಾದ್ರೆ ಹಾಕ್ಬೋದು.
ಹೌದಾ?
ಅವಾಗ ಸೀಮೆಣ್ಣೆ ಯಾಕೆ ಹಾಕ್ತಾ ಇದ್ರು ಅಂದ್ರೆ ಸೀಮೆಣ್ಣೆ ಸ್ವಲ್ಪ ಚೀಪ್ ಅಲ್ವಾ, ಹಂಗಾಗಿ ಹಾಕ್ತಿದ್ರು.
ಹಾಂ ಹಾಂ, ಹಾಗಾಗಿ ಹಾಕ್ತಿದ್ರು. ಹಾಂ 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 ಇದೇನು ಅಂತ ಗೊತ್ತಾಗ್ಲಿಲ್ಲ.
ಅದು ಸೇರು ಪಾವು ಅಂತಾರಲ್ಲ, ಆ ಥರ ಮೆಣಸು ಗಿಣಸು ಅಳಿಯೋಕ್ಕೆ, ಲವಂಗ ಮೆಣಸು ಏಲಕ್ಕಿ.
ಹಾಂ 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 ಆ ಥರದ ಇದು. ಹಾಂ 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 ಲವಂಗ ಮೆಣಸು. ಇದು ರೈಲ್ ಚಂಬಲ್ವಾ?
ಹ್ಞೂ, ಆ ತಿರ್ಪಿನ ಚೆಂಬು ಅಂತ ಕರಿತಿದ್ರು ಫಸ್ಟು.
ಹಾಂ ಹಾಂ ಹಾಂ
ಈ ಟ್ರೈನ್ ಬಂದ್ಮೇಲೆ ಅವಾಗ ಬಾಟ್ಲ್ ಇರ್ಲಿವಲ್ಲ, ಟ್ರೈನಲ್ಲಿ ಜರ್ನಿಗೆ ನೀರು ಇದ್ರಲ್ಲಿ ತಗೊಂಡೋಗೋರು.
ಹಾಂ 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 ರೈಲ್ ಚಂಬು ಅಲ್ವಾ?
ಅದಕ್ಕೆ ರೈಲ್ ಚೆಂಬು ಅಂತಾನೆ ಹೆಸರಾಗೋಯ್ತು. ಹ್ಮ್
ಅಣ್ಣ ಎಷ್ಟು ವರ್ಷ ಹಳೇದಿರ್ಬೋದು ಅಣ್ಣ ಇದು?
ಇದು ಸುಮಾರು ಒಂದು 45-50 ವರ್ಷ ಹಳೇದು.
45-50 ವರ್ಷ. ಎಷ್ಟಿದೆ ಅಣ್ಣ ಇದು ರೇಟು?
ಅದು ರೇಟು 2000 ರೂಪಾಯಿ, 1500 ರೂಪಾಯಿ ಆಗುತ್ತೆ.
ಹಾಂ ಹಾಂ ಹಾಂ
ದೊಡ್ಡದು 2000, ಚಿಕ್ಕದು 1500.
ಓ, ಎರಡು ಸೈಜ್ ಇದೆಯಾ ಇದರಲ್ಲಿ?
ಒಂದು ಸೈಜ್ ಮನೇಲಿದೆ ಅರ್ಧಕ್ಕೆ.
ಮತ್ತು ಇದು ಚಂಬುಗಳೆಲ್ಲನೂ ಹಾಂ ಹಾಂ ನೀರು ಕುಡಿಲಿಕ್ಕೆಲ್ಲ ಬಳಸ್ತಾ ಇದ್ದಿದ್ದು.
ಅದು ಚೆಂಬು ತಾಮ್ರದ ಚೆಂಬು ಅದು.
ತಾಮ್ರದ ಚೆಂಬು, ತಾಮ್ರದ ಡಬ್ಬಿ. ಅಣ್ಣ ಇದು ದೀಪ ಅಲ್ವಾ?
ನೋಡಿ, ಇದು ಮೆಡಿಸನ್ ವ್ಯಾಲ್ಯೂ ಇರೋ ಅಂಥದ್ದು ಇದು.
ಹಾಂ.
ನೀವು ಇವತ್ತು ಬಳಸ್ತಾರೆ ನೀರು ಕುಡಿಯಕ್ಕೆ ನೋಡಿ. ಇದು ಇದೆ, ಇದು ಲೋಟ, ಇದು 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 ತಂಬಿಗೆ. ಇದನ್ನ ಇಟ್ಬಿಟ್ಟು ಅದು ನೀರನ್ನ ಬೇಕಾದಾಗ ನೀರು ಕುಡಿಯೋದು.
ಹ್ಞೂ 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 ಬೇಕಾದಾಗ ನೀರು ಕುಡ್ಕೋಬೋದು.
ಚೆನ್ನಾಗಿದೆ ನೋಡಿ.
ಕೊಟ್ಟು ಅಣ್ಣವರೇ. ಅಣ್ಣ ಎಷ್ಟಿದೆ ಇದು ರೇಟು?
ಅದು ರೇಟು 1500. ಇದು ತುಂಬಾ ಪ್ಯೂರ್ ಕಾಪರ್, ಒಳ್ಳೆ ಶ್ರೇಷ್ಠವಾದ ತಾಮ್ರ.
1,500 ಇದೆ. ಹಾಂ ಹಾಂ ಯಾರಿಗಾದ್ರೂ ಬೇಕು ಅಂದರೆ ಕಳಿಸ್ಕೊಡ್ತೀರಣ್ಣ? ಅಣ್ಣ ಇದೆಲ್ಲ ಸೇಲ್ ಆಗುತ್ತಾ? ತಗೋತಾರಾ?
ತಗೋತಾರೆ.
ತಗೋತಾರೆ.
ಅಂದ್ರೆ ಆಂಟಿಕ್ ಕ್ರೇಜ್ ಇರೋ ತಗೋತಾರೆ, ಹವ್ಯಾಸಿಗಳು ತಗೋತಾರೆ.
ತಗೋತಾರೆ. ಹೌದೌದು. ಹ್ಞೂ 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 ಹ್ಞೂ. ಇದೆಲ್ಲ ಒಡವೆಗಳು ಏನಣ್ಣ?
ಅವೆಲ್ಲ ಒಡವೆಗಳು ಶೈನಿಂಗ್ ಬರುತ್ತೆ, ಜಾಸ್ತಿ ಕಪ್ಪಾಗಲ್ಲ, ಚೆನ್ನಾಗಿ ಹೊಳೆ.
ಹಾಂ ಹಾಂ ಹಾಂ
ಬಂದವ್ರಿಗೆಲ್ಲ ಹೇಳಿ ಮಾಡಿ ಮಾಡ್ತಿರಲ್ಲ ಇವರು ಪಾಪ.
ಚೆನ್ನಾಗಿ ಮಾಡ್ತೀರಿ ನೀವು.
ಇವರು ಒಂದೊಂದ್ಸತಿ ಆಗಲ್ವಲ್ಲ ಇವರು, ಅದಕ್ಕೆ ಅವಾಗ ಅನ್ಕೋತಾರೆ ಹಂಗೆ. ನೆನ್ನೆ ಹಂಗೆ ಅಂದ್ರು ಅವ್ರು, ಎಷ್ಟು ಟ್ಯಾಲೆಂಟ್ ಇದೆ.
ಹಾಂ, ಪೂಜೆಗೆ ಅದಕ್ಕೆಲ್ಲ ನಾನು.
ಹಾಲು ಗೀಲು ಕಳಕ್ಕೆ ಪೂಜೆಗೆ
ಹಾಂ ಹಾಂ ಹಾಂ.
ಫಸ್ಟ್ ಇದರಿಂದ ಪೂಜೆ ತಗೊಂಡು ಬಾಚ್ತಾ ಇದ್ರು ಫಸ್ಟ್
ಹೌದಾ? ಇದು ಬಾಚಣಿಗೆನಾ ಇದು?
ಬಾಚಣಿಗೆ.
ಹಳೆ ಕಾಲದ್ದು.
ಹ್ಞೂ
ಹ್ಞೂ.
ಅದು ಚೌಡೇಶ್ವರಿ ಮೂರ್ತಿ ತೋರಿಸು.
ಬಾಚಣಿಗೆ ಎಷ್ಟು ಚೆನ್ನಾಗಿದೆ ನೋಡಿ, ಯಾರು ಗೊತ್ತಾಗೋದೇ ಇಲ್ಲ ಇದು ಬಾಚಣಿಗೆ ಅಂತ. ನಾನು ಅವಾಗೇ ಅಂದ್ಕೊಂಡೆ ಏನಪ್ಪ ಇದು ಅಂತ. ಬಾಚಣಿಗೆ ಈ ಥರ ಇತ್ತು ಅಂತ ಗೊತ್ತೇ ಇಲ್ಲ ನೋಡಿ.
ಅಲ್ಗಾರ್ತಿ ಅಲ್ಗಾರ್ತಿ ಅಲ್ಗಾರ್ತಿ.
ಇದನ್ನ ಅಲಗಾರ್ತಿ ಅಂತ ಕರೀತಾರೆ, ಇದನ್ನ ಉದ್ದರಣಿ ಅಂತ ಕರೀತಾರೆ.
ಇದು ಪಂಚಾರ್ತಿ. ಇದು ಐದಿದೆ ನೋಡಿ, ಇದು ಪಂಚಾರ್ತಿ.
ಹಾಂ ಹಾಂ ಹಾಂ, ಪಂಚಾರತಿ.
ಹ್ಮ್
ಇದು ಉದ್ದರಣಿ.
ಹ್ಮ್
ಇದು ಮಾತ್ರ ತುಂಬ ಚೆನ್ನಾಗಿದೆ.
ಈ ಗಂಗಾ ತೀರ್ಥ ತರಕ್ಕೆ ಇದು ಉಪಯೋಗಿಸ್ತಾ ಇದ್ರು ಇದನ್ನ ಫಸ್ಟ್. ಗಂಗಾ ತೀರ್ಥ ತರ್ತಾ ಇದ್ರು ಇದರಲ್ಲಿ.
ಗಂಗಾ ತೀರ್ಥ. ಓ, ಇದ್ರಲ್ಲ.
ಹ್ಮ್
ಹಾಂ, ಗಂಗಾ ತೀರ್ಥ ತರ್ತಾ ಇದ್ದಂಥ ಚಂಬು ಇದು.
ಹ್ಮ್ ಇದು ಸೀಮೆಎಣ್ಣೆ ಬುಡ್ಡಿನೇ ಇದುವೆ.
ಹಾಂ, ಹೌದಾ?
ಸೀಮೆಎಣ್ಣೆ ಬುಡ್ಡಿ, ಇದರಲ್ಲಿ ಸೀಮೆಎಣ್ಣೆ ಹಾಕಿ ಹಚ್ತಾ ಇದ್ರು ಅವಾಗ.
ಇದಾ?
ಹ್ಮ್
ಇದಕ್ಕೂ ಸೀಮೆಣ್ಣೆ ಹಾಕಿ ಹಚ್ಚಿ ಇಡ್ಬೋದು, ಬತ್ತಿ ಹಾಕೋದಿಲ್ಲಿ.
ಹ್ಮ್ ಹ್ಮ್ ಇದು ಅಖಂಡ ದೀಪ. ಇದು ಸುಮಾರು ಒಂದು 24 ಗಂಟೆ ಬೇಕು ಅಂದ್ರೆ 24 ಗಂಟೆ, 48 ಗಂಟೆ ಬೇಕು ಅಂದ್ರೆ ನಾವು ಎಣ್ಣೆ ಹೆಂಗ್ ಹಾಕ್ತೀವಿ ಹಂಗೆ ಬರ್ತದೆ
ಉರಿಯುತ್ತಾ ಇದು? ಹಾಂ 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 ಹಾಂ. ಅಂದರೆ ಎಣ್ಣೆ ಹಾಕ್ತಾ ಇರಬೇಕು.
ನೋಡಿ. ಇದು ಇವತ್ತು ಯೂಸ್ ಮಾಡಿ ವಡೆ ಎಲ್ಲ ಸರ್ವ್ ಮಾಡ್ಬೋದು ಬಾಕ್ಸ್.
ಬಾಕ್ಸು. ಹಾಂ ಹಾಂ ಹಾಂ, ಬಾಕ್ಸ್ ಅದು ಮಾರಾಟಕ್ಕಿದೆಯಾ? ಇಲ್ಲ, ಮಾರಾಟಕ್ಕಿದೆ.
ಮಾರಾಟಕ್ಕೆ ತುಂಬ ತುಂಬ ಇಷ್ಟಪಟ್ಟರೆ ಕೊಟ್ಬಿಡ್ತೀವಿ ಕೆಲವು, ನಮಗೆ ಜಾಸ್ತಿ ಆದರೆ.
ಬಾಕ್ಸ್ ಮಾರಾಟಕ್ಕಿದೆ. ಹಾಂ, ಇದೆಲ್ಲ ಇದು ಪಂಚಲೋಹದಿಂದ ಮಾಡಿರೋದಾ?
ಪಂಚಲೋಹ, ಕಂಚು, ಹಿತ್ತಾಳೆ.
ಕಂಚು, ಪಂಚಲೋಹ, ಹಿತ್ತಾಳೆ. ಇದೆಲ್ಲ ಕರ್ಪೂರ ಹಚ್ಚೋದಲ್ವಾ? ಎಷ್ಟು ಚೆನ್ನಾಗಿದೆ ನೋಡಿ. ಸುಮಾರು ವರ್ಷಗಳ ಹಳೇದು ಅನ್ಸುತ್ತೆ.
ಅದು ಇದು ತೀರ್ಥ ತಗೊಳ್ಳೋದು.
ಹಾಂ, ತೀರ್ಥ ಮತ್ತೆ ಕರ್ಪೂರ ಹಚ್ಚೋದು. ಅಣ್ಣ, ಇದ್ರ ಹೆಸರು ಏನಂತ ಕರೀತಾರೆ?
ಅದು ಗಣಪತಿ ಇದೆ ಅದು ವಿಗ್ರಹ, ಅದು ನೀರು ತಗೊಳ್ಳೋದು, ತೀರ್ಥ ತಗೊಳ್ಳೋದು.
ತೀರ್ಥ ತಗೊಳೋದು. ಅದೇ ಇದಕ್ಕೆ ಪ್ರತ್ಯೇಕವಾಗಿ ಹೆಸರುಗಳೇನಿಲ್ಲ.
ಉದ್ಧರಣೆ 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 ಉದ್ಧರಣೆ.
ಉದ್ದರಣಿ. ಹಾಂ.
ಆಮೇಲೆ ತೆಂಗಿನಕಾಯಿ ಎಲ್ಲ ತುರಿಬೋದು.
ಹ್ಞೂ.
ಕಂಚು
ಹಾಂ ಹಾಂ ಹಾಂ. ಇದು ಅಣ್ಣ ಅಭಿಷೇಕಕ್ಕೆ
ಅದು ತಾರಾಪಾತ್ರೆ, ಈ ಶಿವನ ತಲೆ ಮೇಲೆ ಹನಿ ಹನಿಯಾಗಿ ನೀರು ತೀರ್ಥ ಬೀಳುತ್ತೆ ನೋಡಿ, ಅದಕ್ಕೆ ಬಳಸ್ತಾರೆ.
ನೀರು ಬೀಳೋದು. ಹಾಂ,
ಇದು ಮಾತ್ರ ತೂಗು ದೀಪ. ಇದು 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 ತೂಗು ದೀಪ, ಇದು ತೂಗು ದೀಪ.
ತೂಗು ದೀಪ. ಇದು ತೂಗು ದೀಪ ಅಲ್ವಾ?
ಇದು ಕೊಡವರು ಬಳಸ್ತಾರೆ ಇದನ್ನ, ಇದು ಎಲ್ಲರೂ ಬಳಸ್ತಾರೆ. ಇದು
ಇದು ತೂಗು ದೀಪ.
ಚಿನ್ನ ತಾಂಬಳೆ ಅಂತ ಕರೀತಾರೆ. ಇದು ಚಿನ್ನ ತರ ಹೊಡೆಯುತ್ತೆ, ಇದು ಶೈನಿಂಗ್ ಹೋಗಲ್ಲ ಇದು.
ಇದಾ?
ಅದಕ್ಕೆ ಚಿನ್ನ ತಾಂಬಳೆ ಅಂತಾನೆ ಹೆಸರು.
ಹಾಂ ಹಾಂ, ಇದ್ರ ಹೆಸರು.
ಇದು ಕಲಾಯಿ ಮಾಡಿ ತಾಂಬಳೆ.
ಹಾಂ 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 ಹಾಂ. ಏನಕ್ಕೆ ಬಳಸ್ತಾರಣ್ಣ ಇದು?
ಇದನ್ನ ಪೂಜೆಗೆ ನೈವೇದ್ಯ ಇಡಕ್ ಬರ್ತಾರೆ. ಇದರಲ್ಲಿ ಲಾಡು, ಆಮೇಲೆ ಇದು ಸರ್ಜಪ, ಹೋಳಿಗೆ, ಚಿತ್ರಾನ್ನ, ನೈವೇದ್ಯ, ದೇವ್ರ ನೈವೇದ್ಯಕ್ಕೆ ಏನ್ ಬೇಕಾದ್ರೆ ಇಡ್ಬೋದು ಇದರಲ್ಲಿ.
ಪ್ರಸಾದಗಳ ಇಡ್ಲಿಕ್ಕೆ. ಹಾಂ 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 ಹಾಂ.
ಕಡುಬು ಇದು ಮಾರಾಟಕ್ಕೆ.
ಮಾರಾಟಕ್ಕಿದೆ ಅದು. ಹ್ಞೂ ಹ್ಞೂ ಹ್ಞೂ.
ಇದು ಕೊಳಗ.
ಇದು ಕೊಳಗ.
ಇದು ಏನು ಪ್ರಸಾದ ತಗೊಂಡೋಗೋ ಕಾರಣ?
ಪ್ರಸಾದ ತಗೊಂಡೋಗಕ್ಕೆ, ತೆಂಗಿನಕಾಯಿ ತಗೊಂಡೋಗಕ್ಕೆ, ಅಕ್ಕಿ ರಾಗಿ ತಗೊಂಡೋಗಕ್ಕೆ,
ಹ್ಞೂ ಹ್ಞೂ ಚೆನ್ನಾಗಿದೆ,
ಎಲ್ಲ ಮಲ್ಟಿಪರ್ಪಸ್, ಎಲ್ಲದಕ್ಕೂ ಯೂಸ್ ಆಗುತ್ತೆ ಇದು.
ಯೂಸ್ ಆಗುತ್ತೆ ದೇವರ ಕೆಲಸಗಳಿಗೆ ಇದಲ್ವಾ?
ಅದು ಅಲ್ಲೊಂದು ಇದೆ ನೋಡಿ ಆ ಥರ ಒಡವೆಗಳಿದೆ ನೋಡಿ.
ಮಾರಾಟಕ್ಕೂ ಇದೆಯಾ? ಎಷ್ಟು ತೂಕ ಇದೆ ಅಲ್ವಾ ಇದು? ದೇವ್ರಿಗೆ ಅಭಿಷೇಕಕ್ಕೆ ನೀರು ತರ್ತಾ ಇದ್ದಿದ್ದಲ್ವಾ ಇದರಲ್ಲಿ?
ಇಲ್ಲ, ಬಾವಿನ ನೀರು ಇದು ಮನೆಗೆ
ಬಾವಿಯಿಂದ ನೀರು ತರಲಿಕ್ಕೆ. ಹ್ಞೂ
ರೇಟ್ ಹಾಕ್ಬಿಟ್ಟು ನೋಡ್ಕೊಳ್ಳಿ. ತೂಗ್ ಬಿಟ್ಬಿಟ್ಟು
ಇದಾ?
ಮ್ಯಾಮ್ ಇದೆಲ್ಲ ನಯಾ ಪೈಸದ್ದು ಮ್ಯಾಮ್, ಡೈಲಿ ವೇರ್ ಮಾಡ್ಬೋದು,
ತೂಗ್ ಬಿಡಿ ಅದನ್ನ ಹೊಡಿದಿ.
ಹಾಂ,
ಕಪ್ಪಾಗಲ್ಲ. ಕಾಲ್ಗೆಜ್ಜೆ, ಸರ, ಬಳೆ ಎಲ್ಲ ಇದೆ.
ಕಪ್ಪಾಗ ನೋಡಿ ಚೆನ್ನಾಗಿದೆ. ಬಳಸ್ತಾ ಬಳಸ್ತಾ
ಸೈಜಸ್ ಎಲ್ಲ ಸಿಗತ್ತೆ. ಯಾವ ತಗೊಂಡ್ರು 450.
ಇವಕ್ಕೂ ಬಟ್ಟೆ ಹಾಕೋದಾ ಇದು? ಹುಕ್ಕು.
ಹಿತ್ತಾಳೆ.
ಮರಕ್ಕೆ ಮರದ ಪಟ್ಟಿಗೆ ಹಾಕಿ ಟೈಟ್ ಮಾಡ್ಬಿಟ್ಟು
ಹಾಂ ಹಾಂ ಹಾಂ. ಅಲ್ಲ, ಇದು ತುಂಬ ಹಳೆ ಬಾಕ್ಸೇ ಅಲ್ವಾ?
ಪ್ಯಾಂಟ್ ಮೆಥಡ್ ಅದೇ.
ಮೊದಲೆಲ್ಲ ಇದೇ ಈ ಬಾಕ್ಸಲ್ಲೇ ಊಟ ಕಳಿಸ್ತಾ ಇದ್ದಿದ್ದಲ್ವಾ? ಕೆಲ್ಸಕ್ಕೆ ಹೋಗೋರು ತಗೊಂಡು ಹೋಗ್ತಾ ಇದ್ದಿದ್ದು. ಚೆನ್ನಾಗಿದೆ.
ಚೈನಾದವರು ಇದನ್ನ ಮನೇಲಿ ಇಟ್ಕೋತಾರೆ, ದುಷ್ಟಶಕ್ತಿಗಳು ಮನೆ ಬರಬಾರ್ದು ಅಂತ.
ಹಾಂ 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 ಹಾಂ. ಕೊಡಿ. ಏನಿ ಪ್ರಾಣಿ ಹೆಸರು?
ಫಿಂಗ್ ಶುಯಿ ಅಂತ ಚೈನಾದಲ್ಲಿ ಅದು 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 ನಮಗೆ ಮೊಷ್ಟೇ ಇಲ್ವಾ ಆ ಥರ ಅದು ನೋಡಿ.
ಹಾಂ
ಇದು ಅಷ್ಟೇ, ಅರಿಶಿನ ಕುಂಕುಮ ಆಮೇಲೆ ಅಕ್ಷತೆ ಮೂರು ಇಡ್ಬೋದು ಇದರಲ್ಲಿ.
ಹಾಂ ಹಾಂ ಹಾಂ. ಅಕ್ಷತೆನೇ ಇಟ್ಕೋಬೋದು. ಹ್ಞೂ, ಅದು ಸ್ಟೀಲ್ದಲ್ವಾ?